ಕಾಶ್ಮೀರದಲ್ಲಿ ನಡೆದ ಈ ನರಮೇದವನ್ನು ಖಂಡಿಸಿ ಆ ಇಪ್ಪತ್ತಾರು ಜನರ ಮೃತ ಆತ್ಮಗಳಿಗೆ ದೇವರು ಸದ್ಗತಿ ಕೊಡಲಿ ಎಂದು ಈ ಪಂಜಿನ ಮೆರವಣಿಗೆ ಮುಖಾಂತರ ಮೌನಾಚರಣೆ ಮಾಡಿ ನಾವು ಇದನ್ನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಆ ಇಪ್ಪತ್ತಾರು ಜನರಿಗೆ ಸಂಗತಿ ಕೊಡಬೇಕು ಹಾಗೂ ಮುಂಬರುವ ದಿನಗಳಲ್ಲಿ ಇಂತಹ ನರಮೇಧಗಳು ಹಾಗೂ ಆತಂಕವಾದಿ ಸಂಘಟನೆಗಳನ್ನು ಮೊಟ್ಟುಗೊಳಿಸಿ ಸರ್ಕಾರ ಎಲ್ಲ ಜನರಿಗೆ ಭದ್ರತೆಯನ್ನು ಒದಗಿಸಬೇಕಾಗಿ ನಾವು ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಇತ್ತೀಚೆಗೆ ಜಮ್ಮು ಕಾಶ್ಮೀರದ ಪಹಲ್ಗಾಮಲ್ಲಿ ನಡೆದ ನಮ್ಮ ಭಯೋತ್ಪಾದನಾ ಪುಟ್ಟದ ಒಂದು ದುಷ್ಕೃತ್ಯ ಅಂದರೂ ತಪ್ಪಾಗಲಿಕ್ಕಿಲ್ಲ ನಿರಪರಾಧಿ ಇಪ್ಪತ್ತಾರು ಜನ ಪ್ರವಾಸಿಗರನ್ನ ಏನು ಹತ್ಯೆಯನ್ನ ಮಾಡ್ತಾರೆ ಆ ನಿಟ್ಟಿನಲ್ಲಿ ಇಂದು ನಮ್ಮ ಕಲಬುರಗಿ ಬ್ರಾಹ್ಮಣ ಜಿಲ್ಲಾ ಸಂಘದ ವತಿಯಿಂದ ಶಾಂತಿಯುತವಾಗಿ ಪಂಜಿನ ಮೆರವಣಿಗೆ ಮೂಲಕ ಆ ಮೃತರ ಆತ್ಮಕ್ಕೆ ಶಾಂತಿ ಕೋರುವಂತ ಕಾರ್ಯಕ್ರಮವನ್ನು ಇಂದು ಜಿಲ್ಲಾ ಬ್ರಾಹ್ಮಣ ಸಂಘ ಮತ್ತು ಎಲ್ಲ ದೇಶಭಕ್ತ ಹಿಂದೂ ಸಂಘಟನೆ ವತಿಯಿಂದ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಪಠ್ಯಪುಕ್ತವರಿಗೆ ಹಮ್ಮಿಕೊಳ್ಳಲಾಗಿತ್ತು ಸುಮಾರು ಐದುನೂರಕ್ಕೂ ಹೆಚ್ಚು ದೇಶಭಕ್ತರು ಈ ಒಂದು ಪಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಅನ್ನೋಕ್ಕಿಂತ ಮೃತರ ಆತ್ಮಕ್ಕೆ ಒಂದು ಶಾಂತಿತ್ವ ತುಂಬುವ ಕೆಲಸವನ್ನು ಮಾಡಿದ್ದಾರೆ ಅದೇ ರೀತಿಯಾಗಿ ಆ ಭಗವಂತ ಈ ಸಂದರ್ಭದಲ್ಲಿ ಅವರ ಕುಟುಂಬದವರಿಗೆ ಒಂದು ದುಃಖವನ್ನು ತಡೆದುಕೊಳ್ಳುವ ಶಕ್ತಿ ಆಗಿರಬಹುದು ಮತ್ತು ಅವ್ರ ಜೊತೆಗೆ ಎಲ್ಲ ಹಿಂದೂ ಸಂಘಟನೆಗಳು ಎಲ್ಲ ಇದೆ ಎಂಬ ಸಂದೇಶವನ್ನ ಈ ಪಂದ್ಯದ ಮೆರವಣಿಗೆ ಮೂಲಕ ತಿಳಿಸಲಾಗಿದೆ ಈ ವಿಷಯವಾಗಿ ಪಕ್ಷಾತೀತವಾಗಿ ಮಾನ್ಯ ದೇಶದ ಹೆಮ್ಮೆ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರು ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಮತ್ತು ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಈಗಾಗಲೇ ತಮಗೆಲ್ಲ ತಿಳಿದ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಧಾಪುಗಾಲದ ಹೆಜ್ಜೆಯನ್ನು ಇಟ್ಟಿರುವಂಥದ್ದು ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ ಅಂದ್ರೆ ಅವರು ಇಪ್ಪತ್ತಾರು ಜನರನ್ನ ಹತ್ತೆಗೆದ್ರೆ ಅದನ್ನ ಉತ್ತರ ಕೊಡಬೇಕಾದ್ರೆ ಪಾಕಿಸ್ತಾನಿಯರು ಭಯೋತ್ಪಾದಕ ನಡೆಯಬೇಕು ಆ ರೀತಿ ಉತ್ತರವನ್ನು ಅವರು ಕೊಡ್ತಾರೆ ಈ ಒಂದು ಇದೇ ರೀತಿ ಹಿಂದೂ ಸಂಘಟನೆ ಮೇಲೆ ದೌರ್ಜನ್ಯ ಆಗ್ತಾ ಇದ್ರೆ ಯಾವುದೇ ರೀತಿ ಹಿಂದೂ ಸಂಘಟನೆಗಳ ಪ್ರಮುಖರಾಗಲಿ ಕಾರ್ಯಕರ್ತರಾಗಲಿ ಸಹಿಸೋದಿಲ್ಲ ಇದೇ ರೀತಿ ಮುಂದಿನ ದಿನಗಳಲ್ಲಿ ಸ್ವತಃ ಮನೆ ಮನೆಯಲ್ಲಿ ಎಲ್ಲ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ತಾಯೇಂದ್ರ ಕೂಡ ಈ ಒಂದು ಸಂಜಿನ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು ಇದಕ್ಕೆ ಉತ್ತರವಾಗಿ ಹಿಂದೆ ಹೋಗೋವನ್ನ ಹಾಗೆ ತಮ್ಮ ಮನೆಯಿಂದ ಒನಕೆಯನ್ನು ತಂದು ಭಯೋತ್ಪಾದಕರಿಗೆ ಉತ್ತರ ಕೊಟ್ಟರು ಅಚ್ಚರಿ ಪಡಬೇಕಾಗಿಲ್ಲ ಈ ಮೂಲಕ ಭಯೋತ್ಪಾದಕರಿಗೆ ನೂರಕ್ಕೂ ನೂರು ಮಾನ್ಯ ದೇಶದ ಹೆಮ್ಮೆ ಪ್ರಧಾನಿ ಮೋದಿಜಿ ಅವರ ಸರ್ಕಾರ ಅವರನ್ನ ಹತ್ಯೆ ಅವರನ್ನ ಅವರ ಅಂತ್ಯವನ್ನು ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಹಿಂದ್ ಹಿಂದರ್